ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ಚಿಕನ್ ರೆಸಿಪಿ ಮಾಡಿದ್ದೀನಿ, ಚಿಕನ್ ಕರಿ ಅಂತ ಹೇಳಿ. ಅದನ್ನು ಹೇಗೆ ಮಾಡಿದ್ದೀನಿ ಮತ್ತು ಅದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ ನೋಡ್ಕೊಂಡು ಬರೋಣ. ಮೊದಲಿಗೆ ನೋಡಿ, ನಾನು ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ನೀರಲ್ಲಿ ಹಾಫ್ ಆನ್ ಅವರ್ ಮುಂಚೆ ನೆನೆಸಿಟ್ಟಿದ್ದೀನಿ. ಇದು ಬಂದು ನಾನು 2 kg ಚಿಕನ್ನಿಗೆ ತೊಗೊಂಡಿರೋದು. ನೋಡಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ ತೊಗೊಂಡಿದ್ದೀನಿ, ಮತ್ತು ಧನಿಯಾಕಾಳು 3ರಿಂದ 4 ಟೇಬಲ್ ಸ್ಪೂನು, ಲವಂಗ, ಚಕ್ಕೆ ಎಲ್ಲ ಕಾಲು ಕಾಲು ಟೇಬಲ್ ಸ್ಪೂನ್ ತೊಗೊಂಡಿರೋದು, ಮತ್ತು ಮೆಂತ್ಯ ಕಾಳು, ಲವಂಗ, ಮೆಣಸು, ಏಲಕ್ಕಿ ಅದನ್ನೆಲ್ಲ ಕಾಲು ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿರೋದು. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಫಾರಮ್ ಟೊಮೊಟೊನೇ ತೊಗೊಂಡಿರೋದು. ಮತ್ತು ಕಾಲು ಟೇಬಲ್ ಸ್ಪೂನ್ ಸೋಂಪು ಕಾಳು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಶುಂಠಿ, ಹಾಗೆ ಹುರ್ಗಡ್ಲೆ 2 ಟೇಬಲ್ ಸ್ಪೂನ್ ತೊಗೊಂಡಿರೋದು. ಇದನ್ನೆಲ್ಲ ನಾನು ಡ್ರೈ ರೋಸ್ಟ್ ಮಾಡ್ಕೋತೀನಿ, ಆಯಿಲಲ್ಲಿ ಹುರ್ಕೊಳ್ಳಲ್ಲ. ಬರೀ ಇದಷ್ಟೇ, ಮೆಣಸಿನ್ಕಾಯಿ ಏನು ಹುರ್ಕೊಳ್ಳಲ್ಲ, ಯಾಕೆ ನೀರಿಗೆ ನೆನೆಸ್ತೀನಲ್ಲ ಅದಕ್ಕೋಸ್ಕರ. ಏನಪ್ಪ ಬರೀ ಚಿಕನ್ದು ರೆಸಿಪಿ ಹಾಕ್ತಾರೆ, ಬೇರೆ ಯಾವುದೂ ಜಾಸ್ತಿ ಹಾಕಲ್ಲ, ಮಟನ್ನು ಫಿಶು ಆ ಥರದ್ದೆಲ್ಲ ಅಂತ ಅನ್ಕೋತೀರ ಅನಿಸುತ್ತೆ. ಬಟ್ ನನಗೇನಂದರೆ, ನನಗೆ ಜೊಮೊಟೊ ಮತ್ತು ಸ್ವಿಗ್ಗಿದು ಆರ್ಡ್ರ್ ಬರುತ್ತೆ ಡೈಲಿ, ಅದಕ್ಕೋಸ್ಕರ ನಾನು ಜಾಸ್ತಿ ಚಿಕನ್ ರೆಸಿಪಿನೇ ಮಾಡೋದು. ಮತ್ತು ನನಗೆ ಚಿಕನ್ನು ಜಾಸ್ತಿ ಹೋಗುತ್ತೆ, ಮುದ್ದೆ ರೊಟ್ಟಿ ಚಿಕನ್ನು. ನೋಡಿ, ಇವಾಗ ಒಗ್ಗರಣೆಗೆ ಬಂದು 2 ಈರುಳ್ಳಿ ದಪ್ಪದು, ಮತ್ತು ನಾನು ಕಸೂರಿ ಮೇಥಿ, ಸಾಸಿವೆ, ಅರಿಶಿನ ಮತ್ತು ಆಯಿಲ್ ತೊಗೊಂಡಿದ್ದೀನಿ 4 ಟೇಬಲ್ ಸ್ಪೂನು. ಚಿಕನ್ನು 2 kg ತೊಗೊಂಡಿರೋದು, ತೊಳೆದು ಇಟ್ಕೊಂಡಿರೋದು. ಯಾಕೆಂದರೆ ಆಲ್ಮೋಸ್ಟ್ ನನಗೆ ಅದು ಆರ್ಡ್ರ್ ಬಂದಾಗ ಚಿಕನ್ ರೆಡಿ ಇರಬೇಕು, ಅದಕ್ಕೋಸ್ಕರನೇ ನಾನು ಏನು ಜೊಮೊಟೊಗೆ ಹಾಕ್ತೀನಿ ಅದನ್ನೇ ರೆಸಿಪಿ ನಾನು ಯೂಟ್ಯೂಬ್ಗೂ ಹಾಕೋದು. ಸುಮ್ಮನೆ ಯೂಟ್ಯೂಬ್ಗೋಸ್ಕರ ಅಂತಲೇ ನಾನು ಇದು ಮಾಡ್ತಾಯಿಲ್ಲ, ಅಲ್ಲಿ ಹೋಗುತ್ತೆ ಮತ್ತು ಇಲ್ಲೂ ನಾನು ತೋರಿಸ್ದಂಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಅಡುಗೆ ರೆಸಿಪಿನ ಶುರು ಮಾಡಿದ್ದು ಯೂಟ್ಯೂಬ್ನಲ್ಲಿ. ಈಗ ಒಂದು ಪಾತ್ರೆಯಲ್ಲಿ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ, ಮತ್ತು ಇನ್ನೊಂದು ಪಾತ್ರೆಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಆಯಿಲ್ ಹಾಕಿ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಮತ್ತು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಅದನ್ನು ರುಬ್ಕೋಬೇಕು. ಮೆಣಸಿನ್ಕಾಯಿ ನೆನೆಸಿಟ್ಟಿದ್ನಲ್ಲ ಅದು ಮತ್ತು ಡ್ರೈ ರೋಸ್ಟ್ ಮಾಡಿದ್ನಲ್ಲ ಎರಡನ್ನೂ ಒಟ್ಟಿಗೆ ಹಾಕಿ ರುಬ್ಕೋತೀನಿ ನಾನು, ಅದನ್ನೇ ಸಪ್ರೇಟ್ ರುಬ್ಕೊಳ್ಳಲ್ಲ. ನೋಡಿ, ಇವಾಗ ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಈರುಳ್ಳಿನೂ ಇಲ್ಲಿ ಬೆಂದಿದೆ ನೋಡಿ. ಉಪ್ಪಾಕಿ ಅದಕ್ಕೆ ಮತ್ತೆ ಚಿಕನ್ ಹಾಕಿ ಒಂದೆರಡರಿಂದ 3 ನಿಮಿಷ ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೇಯಿಸ್ತೀನಿ. ಆಮೇಲೆ ನಾನು ರುಬ್ಕೊಂಡಿರೋ ಮಸಾಲೆ ಹಾಕ್ತೀನಿ. ಮಸಾಲೆ ರುಬ್ಬೇಕಾದ್ರೆ ತುಂಬ ನೀರು ಹಾಕಲ್ಲ ಜಾಸ್ತಿ, ಯಾಕೆಂದರೆ ಅದು ಚೆನ್ನಾಗಿರಲ್ಲ. ಸ್ವಲ್ಪ ನೋಡಿ ನೀರು ಹಾಕೊಂಡು ರುಬ್ಬೇಕು, ಗಟ್ಟಿ ಇದ್ರೇ ಚೆಂದ. ಮತ್ತು ಇನ್ನೊಂದು ಏನಂದರೆ, ನಾನು ವೀಡಿಯೋನ ನಾಳೆಗೆ ಯೂಟ್ಯೂಬ್ಗೆ ಹಾಕಬೇಕು, ಅದು ಯೂಟ್ಯೂಬ್ ಪರ್ಪಸ್ಸಿಗೋಸ್ಕರನೇ ನಾನು ವೀಡಿಯೋ ಮಾಡಲ್ಲ. ಮನೇಲಿ ಮಾಡಿ ನಾನು ತಿಂದು ನಮ್ಮ ಮನೇಲಿ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಅದನ್ನು ನೆಕ್ಸ್ಟು 2 ಡೇಸ್ 3 ಡೇಸ್ ಬಿಟ್ಟು ನಾನು ಅಪ್ಲೋಡ್ ಮಾಡೋದು. ಏಕೆಂದರೆ ಚೆನ್ನಾಗಿಲ್ಲ ಸುಮ್ಮನೆ ಏನೋ ತೋರಿಸೋದು ಅದಕ್ಕೋಸ್ಕರ ತೋರಿಸಲ್ಲ. ಮನೇಲಿ ನಾವು ಮೂರ್ನಾಲ್ಕು ಜನ ತಿಂದಮೇಲೆ ಚೆನ್ನಾಗಿದೆ ಅಂತ ಅದರಿಂದ ಫೀಡ್ಬ್ಯಾಕ್ ಬಂದಮೇಲೆ ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋದು. ನೋಡಿ, ಆಯಿಲ್ ಬಿಟ್ಟಿದೆ, ಚಿಕನ್ ಹಾಕ್ತಾಯಿದ್ದೀನಿ ಇವಾಗ. ಈಗ ಮಸಾಲೆ ಚಿಕನ್ ಜೊತೆ ಎಲ್ಲ ಹಾಕಿ ಸ್ವಲ್ಪ ಅದು ಚೆನ್ನಾಗಿ ಇದಾಗಲಿ, ಆಮೇಲೆ ಕಸೂರಿ ಮೇಥಿ ಹಾಕ್ತೀನಿ. ಯಾರೇ ಏನೇ ಒಂದು ಅಡುಗೆ ರೆಸಿಪಿ ಮಾಡೋದಾದರೂ ಯಾರ್ಯಾರು ಅವ್ರವ್ರ ಟ್ಯಾಲೆಂಟ್ ಏನಿರುತ್ತೆ ಅದನ್ನು ತೋರ್ಸೋಕ್ಕೋಸ್ಕರ ತುಂಬಾ ಕಷ್ಟಪಡ್ತಾರೆ. ಅಷ್ಟು ಸುಲಭವಾಗಿ ಯಾರು, ನಾನು ತುಂಬ ಈಸಿ ಅಂತಲೇ ನಾನು ಶುರು ಮಾಡಿದ್ದು. ಬಟ್ ಅದು ನಾವು ಶುರು ಮಾಡಿದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ. ನನಗಿನ್ನೂ ವೀಡಿಯೋ ಕ್ಲಾರಿಟಿ ಗೊತ್ತಿಲ್ಲ ಸರಿಯಾಗಿ, ಇನ್ನೂ ಅದನ್ನು ವಾಯ್ಸ್ ಕೊಡೋ ಕ್ಲಾರಿಟಿನೂ ಗೊತ್ತಿಲ್ಲ. ಬಟ್ ಹೇಗೋ ಶುರು ಮಾಡಿದ್ದೀನಿ, ಹೋಗ್ತಾ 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 ಅದನ್ನೆಲ್ಲ ನಾನು ಕರೆಕ್ಷನ್ ಮಾಡ್ಕೋತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.